ಸೀದಾ ವೇದಿಕೆಗೆ. ಅಲ್ಲಿ ವಿಷ್ಣು ಕೇಳಿದರು, ಏನು ಬಂದದ್ದು ನಾರದ? ಟೀಚರ್ ದುಡಿದ್ದು. ಹೇಳಲಿಲ್ಲ, ಹೇಳಲಿಲ್ಲ, ಇಲ್ಲಿ ಹೇಳಿದ್ದು ನಾನು. 2 ನಿಮಿಷ ಮಾತಾಡಲಿಲ್ಲ ನಾನು. ಕಂಪ್ಲೀಟ್ ನರ್ವಸ್ ಆಗಿದೆ ನಾನು. ನಾರದ ನರ್ವಸ್ ಅಂದರೆ ಅದು ಹೇಳಲಿಕ್ಕೆ ಚಾನ್ಸ್ ಇಲ್ಲ, ಮಾಡಲಿಕ್ಕೆ ಚಾನ್ಸ್ ಇಲ್ಲ ನನಗೆ. ಅದರಲ್ಲಿ ಹಾಡಲಿಕ್ಕೆ ಉಂಟು, ತುಂಬ ಡೈಲಾಗ್ ಉಂಟು, ಒಂದು ಸಲ ಬ್ಲ್ಯಾಂಕ್ ಆಗಿದೆ ನಾನು. ನಾಗಮಣಿ ಟೀಚರ್ ಹತ್ರ ಹೇಳಿದೆ, ನನಗೆ ಆಗೋದಿಲ್ಲ. ಫಸ್ಟ್ ಟೈಮ್ ನಾರದ ಕೂಗಿದ ಆ ದಿವಸ. ಎಂಥದ ಆಗೋದಿಲ್ಲ, ಆಗೋದಿಲ್ಲ ಟೀಚರ್ ಅಂತ ಹೇಳಿದೆ. ನಾನು ನಾನು ಅಂತ ಅರ್ಪು ಕಟ್ಟಿದ್ದಿ, ಈಗ ಆಗೋದಿಲ್ಲ ಅಂದರೆ? ಇಲ್ಲ ಇಲ್ಲ ಇಲ್ಲ, ಆಗ್ತದೆ, ಅದು ಏನಾಗೋದಿಲ್ಲ. ನನ್ನ ಟೈಮ್ ಬರುವಾಗ ತೆಗೆದು ದೂಡಿದ್ರು ನಾನು ಹೋದದ್ದಲ್ಲ. ಮತ್ತು ಫಸ್ಟ್ ರಂಗಪ್ರವೇಶ ನನ್ನನ್ನು ಟೀಚರ್ ತೆಗೆದು ದೂಡಿದ್ರು. ಸೀದಾ ವೇದಿಕೆಗೆ. ಅಲ್ಲಿ ವಿಷ್ಣು ಕೇಳಿದರು, ಏನು ಬಂದದ್ದು ನಾರದ? ಟೀಚರ್ ದೂಡಿದ್ದು. ಹೇಳಲಿಲ್ಲ, ಹೇಳಲಿಲ್ಲ, ಇಲ್ಲಿ ಹೇಳಿದ್ದು ನಾನು. 2 ನಿಮಿಷ ಮಾತಾಡಲಿಲ್ಲ ನಾನು. ಅದು ಫುಲ್ ಸಭೆ ಇತ್ತು, ನರ್ವಸ್, ಇಲ್ಲಿಂದ ಬೆವರ ಹರಿತಾ ಉಂಟು. ಇದು ಫಸ್ಟ್ ರಂಗಪ್ರವೇಶ. ಧೈರ್ಯ ಬಂತು, ಧೈರ್ಯ ಮಾಡಿದೆ, ಇಡೀ ನಾಟಕ ಆಯಿತು. ಆಮೇಲೆ ರಂಗ ಚಟುವಟಿಕೆ ಸ್ಟಾರ್ಟ್ ಆಯಿತು. ನಮ್ಮ ಗುರುಗಳು BV Kirodian ಅಂತ ನೆನಪಿಸ್ಕೋಬೇಕು ನಾನು. ನನ್ನ ನಿರ್ದೇಶನ, ರಚನೆ, ಇದನ್ನೆಲ್ಲ ಹೇಗೆ ಬರೆಯೋದು, ಏನು ಮಾಡೋದು, ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಒಂದು ನಾಟಕವನ್ನು ರಚನೆ ಮಾಡಬೇಕು, ಯಾವ ರೀತಿಯ ಪಾತ್ರಗಳನ್ನು ಸೃಷ್ಟಿ ಮಾಡಬೇಕು, ಇದೆಲ್ಲ ಹೇಳಿಕೊಟ್ಟವರು ನನ್ನ ಗುರುಗಳು BV Kirodian ಅಂತ, one of the best actor, one of the best actor ಅವರು. ಇದು ನನಗೆ ಭಾಳ ಭಯ, ಬೇರೆ ತಿಳ್ಕೋಬೇಡಿ, ಇದರಲ್ಲಿ ಮುಳ್ಳಿದೆ. ಒಂದು ಶಂಕರಾಪುರದಲ್ಲಿ ಒಬ್ಬ ಭಾಳ ಪ್ರೀತಿಯಿಂದ ಅಭಿಮಾನಿ ನನಗೆ ಕೊಟ್ಟು, ನನ್ನ ಕೈಯನ್ನು ಕಣ್ಣಲ್ಲಿ ನೀರು ಬಂದಿತ್ತು ಆವಾಗ, ಅಷ್ಟು ದೊಡ್ಡ ಮುಳ್ಳು. ನೋಡ್ತದೆ ಅಂತ ಹೇಳಲಿಕ್ಕೆ ಚಾನ್ಸ್ ಇಲ್ಲ ನನಗೆ, ಅಷ್ಟು ಗಟ್ಟಿ ಇಟ್ಟಿದ್ದಾನೆ ಅಭಿಮಾನ. ಆ ಮುಳ್ಳು ತೆಗೆದಿದ್ದೀರಾ? ಇಲ್ಲ, ಉಂಟು. ಆ ವೇದಿಕೆಯಲ್ಲಿ ಭಾಳ ಖುಷಿಯಾಯಿತು. ಇದು ಕೊನೆಯ ಕಾರ್ಯಕ್ರಮ ಅಲ್ಲ, ಇದು ಇನ್ನು 50ಕ್ಕೂ ನನಗೆ ಬರಲಿಕ್ಕಿದೆ. ಹರೀಶ್ ರೈಗಳು ನನ್ನ ಭಾಳ ಆತ್ಮೀಯರು, ಭಾಳ ಹತ್ರದವರು. ಸುಮಾರು ಒಂದು 30 ವರ್ಷದ 3 ದಶಕಗಳ ಒಂದು ಆತ್ಮೀಯ ಸಂಬಂಧ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದಾಗ, ಅಲ್ಲಿ ನಾಟಕ ಆದಾಗ ಭಾಳ ಪ್ರೀತಿಯಿಂದ ನಮ್ಮನ್ನು ಅಲ್ಲಿ ಕರೆಸಿ ಉಪಚಾರ ಮಾಡಿ, ನಮ್ಮನ್ನು ದೇವರ ದರ್ಶನ ಮಾಡಿ ಎಲ್ಲ ನನ್ನ ಭಾಳ ಅವರ ಧರ್ಮಪತ್ನಿಯವರು, ಟೀಚರ್ ಅವರು, ಅದರಿಂದ ಅವರಿಗೆ ಶಿಸ್ತು ಬಂದಿದೆ.
ಭಾರಿ ಸಿಸ್ಟಮ್ಯಾಟಿಕ್ ಮನುಷ್ಯ ಅವರು. ಇಲ್ಲೇ ಪಕ್ಕ ನನ್ನ ಕೆನರಾ ಹೈಸ್ಕೂಲ್ ಉರ್ವದಲ್ಲಿ ನನ್ನ ವಿದ್ಯಾಭ್ಯಾಸ ಆಗಿದ್ದು. ಅಲ್ಲಿಂದಲೇ ಸ್ಟಾರ್ಟ್ ಆಯಿತು ಕಾಮಿಡಿ. ಅವ್ರು ಹಿಂದಿ ಮಾಸ್ಟರ್ ಕೇಳಿದ್ರು, ಇದು ಯಾವ ಕಾಡಿನಿಂದ ಬಂದದ್ದು ಮಾರಾಯ ನೀನು ಅಂತ. ಇದು ಒರಿಜಿನಲ್ ಅದು. ನಾನು ಹೇಳಿದೆ ಕಾಪಿ ಕಾಡಿನಿಂದ ಸರ್ ಅಂತ. ಆವಾಗಲೇ ನನ್ನನ್ನು ಹೊರಗೆ ಹಾಕಿದ್ದಾರೆ. First day, baby's day out, first day. ಮತ್ತು ನನ್ನ ಹತ್ರ ಮನೆ ಹೇಳಿದ, ಇದು ಅವ್ರು ಕಾಪಿ ಕಾರ್ಡ್, ಆರು ಕಾಪಿ ಕಾಡ್ತಾರೆ ಸರ್, ಅಂಚಾದು ಆರು ಅಂಚೆ ಒರಿಜಿನಲ್ ಪಂಡಿನಾರು ಕಾಪಿ ಕಾಡೆ. ಅಲ್ಲಿಂದಲೇ ನನ್ನ ಜೀವನ, ನನ್ನ ರಂಗಭೂಮಿ ಎಲ್ಲ ಅಲ್ಲಿಂದಲೇ ಸ್ಟಾರ್ಟ್ ಆಯಿತು. ಒಂದು ಸಲ ಒಂದು ಹಾಡು ನನಗೆ ಹಾರ್ಮೋನಿ ಇಟ್ಟು ಕಳಿಸಿದ್ರು ಅವರು ಹಾಡಲಿಕ್ಕೆ. ನಾನು ಹಾಡ್ತಾಯಿದ್ದೆ. ನಾಟಕ ದಿವಸ ಅದು ತಪ್ಪಿತ್ತು ನನಗೆ. ನನ್ನಷ್ಟಕ್ಕೆ ನಾನು ಮನೆಗೆ ಹೋಗ್ಬೋದಿತ್ತು, ನಾನು ಅದು ಮಾಡಲಿಲ್ಲ. ಗುರುಗಳ ಹತ್ರ ಹೇಳಬೇಕಲ್ಲ, ಸ್ವಲ್ಪ ಅಲ್ಲೊಂದು ಎರಡು ಲೈನ್ ತಪ್ಪಿದೆ ಅಂತ ಹೇಳಬೇಕಲ್ಲ. ಒಂದು ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಹೋದೆ ನಾನು. ಮಾಸ್ಟ್ರೇ, ನಡುಟೊಂಜಿ ರೆಡ್ ಲೈನ್ ಸಾವ ನಿನ್ನ ಏನು ಆವತ್ತು ನಿನ್ನ ಏರೆ ನಿನ್ನ ಅಮ್ಮ ಕಲ್ಪದಿ ನಾನು. ಇದು ಗುರುಗಳ ಸಂಗೀತಕ್ಕೆ ನನ್ನ ದೊಡ್ಡ ಒಂದು ಹಠ ಬಿದ್ದದ್ದು ಆವಾಗ ನನಗೆ ಸಂಗೀತ ಕಲಿಬೇಕು ಅಂತ ಆಯಿತು. ಸೀದಾ ಮರುದಿವಸವೇ ಆನಂದ್ ಮಾಸ್ಟರ್ ಅಂತ ಇದ್ದರು, ಸಂಗೀತ ಅಭ್ಯಾಸ ಮಾಡಿದೆ. ಈಗ 2, 3, 4 ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಅಲ್ಲಿ ತನಕ ಅದು ಪ್ರಥಮ ಹೆಜ್ಜೆ ಅದು. ಈಗ ನಮ್ಮ ಚಂಡಿಕೋರಿದ್ದು ಎಲ್ಲ ಹಾಡು ಕೇಳಿರ್ಬೋದು ನೀವು. ಮಟ್ಟದ ಪೊಣ್ಣೆ ಆಗಲಿ, ಉದಯ ಉದಯ, ಆಮೇಲೆ ಪೊರ್ಲುಡು ಪೊರ್ಲು ತುಳುನಾಡು, ಇದೆಲ್ಲ ಕಂಪೋಸ್ ನಾನೇ ಮಾಡಿದ್ದು. ಬರ್ಸಾ ಸಿನಿಮಾದ್ದು ಎಲ್ಲ 3-4 ಚಿತ್ರಕ್ಕೆ ನಾನೇ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಕಲ್ತಲ್ಲ, ಸಂಪೂರ್ಣವಾಗಿ ಕಲ್ತಿಲ್ಲ. ನಾನು ಒಂದು 6 ಮಂತ್ ಏನೋ ಸಂಗೀತ ಅಭ್ಯಾಸ ಮಾಡಿದ್ದೀನಿ. ಕಾರ್ಡ್ ಗೊತ್ತಾಗ್ತದೆ, ಯಾವುದು ರಾಗ ಗೊತ್ತಾಗ್ತದೆ. ಆದರೆ ಎಲ್ಲರೂ ನನ್ನ ಮಕ್ಕಳಿಗೆ ಹೇಳೋದು, ಯಾವುದರಲ್ಲಿ ಅಭಿರುಚಿ ಉಂಟು ಅದನ್ನು ಖಂಡಿತವಾಗಿ ಕಲಿಬೇಕು ನೀವು. ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ ಆಗಲಿ, ಯಾವುದು ರಾಗ ಇಲ್ಲದಿದ್ದರೆ ಇನ್ಸ್ಟ್ರೂಮೆಂಟ್ ಕಲೀರಿ. ಫ್ಲೂಟ್ ಇದೆ, ವೀಣೆ ಇದೆ, ಎಲ್ಲ ಅದೆಲ್ಲ ಅದ್ಭುತ. ಅದಕ್ಕೆಲ್ಲ ತುಂಬ ಡಿಮಾಂಡ್ ಇದೆ ಇವಾಗ. ಒಂದು BGMಲ್ಲಿ ಒಂದು ಫ್ಲೂಟ್ ಇದೆ, 2 BGM ಮಾಡಿದರೆ ಒಂದು 50,000 ಸಿಗ್ತದೆ ಈಗ ಬ್ಯಾಂಗ್ಳೂರಲ್ಲಿ. 2 BGM. ಎಷ್ಟೋ ಮಂದಿ ಕಲಾವಿದರು ಬರೋದು, ಸ್ಟುಡಿಯೋಕ್ಕೆ ಬರ್ತಾರೆ, ಆ BGMನ್ನು ಹೊಡಿತಾರೆ, ಹೋಗ್ತಾರೆ ಕ್ಯಾಶ್ ಇಟ್ಕೊಂಡು. ಆದ್ದರಿಂದ ಆ ಕಲೆಗೆ ಅಷ್ಟು ಒಂದು ವ್ಯಾಲ್ಯೂ ಇದೆ. ಖಂಡಿತವಾಗಿ ಮಕ್ಕಳೇ ಟ್ರೈ ಮಾಡಿ, ನಾಳೆಯಿಂದಲೇ ಟ್ರೈ ಮಾಡಿ. ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ ಯಾವುದು ಸಹ ಆಗ್ಬೋದು, ಸ್ಯಾಕ್ಸೋಫೋನ್ ಆಗಲಿ ಯಾವುದಾಗಲಿ ಸಂಗೀತ ಕಲಿಯಿರಿ. ಅದನ್ನು ವೃತ್ತಿ ಅಲ್ಲದಿದ್ದರೂ ಒಂದು ಪ್ರವೃತ್ತಿಯಾಗಿ ನನಗೆ ಗೊತ್ತುಂಟು ಅಂತ ಹಾಕಬೇಕು. ಈಗ ಒಂದು ಹಾಡ ಸ್ವರ ಇರ್ತದೆ ಸತೀಶಣ್ಣ ನಿಮ್ಮಾಗೆ. ಸತೀಶಣ್ಣ ಎಷ್ಟು ಒಳ್ಳೆಯ ಸಿಂಗರ್ ಅವರು. ಈಗ ನಮ್ಮ ಪತ್ರಿಕಾ ಸಂಘದ್ದು ಬೆಸ್ಟ್ ಸಿಂಗರ್ ಅವರು. ಎಷ್ಟು ಚೆನ್ನಾಗಿ ಹಾಡ್ತಾರೆ. ಧೈರ್ಯ, ಅದು ಧೈರ್ಯ ಮಾಡಿ, ಧೈರ್ಯ ಮಾಡಿ ಆಡಬೇಕು. ಅದೇ ಧೈರ್ಯದಿಂದ ನಾನು ನನ್ನ ಹೈಸ್ಕೂಲ್, ಆಮೇಲೆ ಸೆಕೆಂಡ್ PUC ನಾನು ಗಣಪತಿ ಜೂನಿಯರ್ ಕಾಲೇಜಲ್ಲಿ ಮಾಡಿದ್ದು. ನನ್ನ ಎಲ್ಲ ಗುರುಗಳು ನನಗೆ ಭಾಳ ಸಪೋರ್ಟ್ ಮಾಡಿದರು. ಎಲ್ಲ ನನ್ನ ಸಂಗೀತಕ್ಕಾಗಲಿ, ನನಗೆ ಹಾಡಲಿಕ್ಕೆ ಧೈರ್ಯ ತುಂಬಲಿಕ್ಕೆ ಮಾರ್ಗದರ್ಶನ ಎಲ್ಲ ನನ್ನ ಲೆಕ್ಚರರ್ಸ್ ಎಲ್ಲ ನನಗೆ ತುಂಬ ಪ್ರೋತ್ಸಾಹ ಮಾಡಿದರು. ಅದರಿಂದ ಸಾಧ್ಯ ಆಯಿತು ಸಾಧನೆ ಮಾಡಲಿಕ್ಕೆ. ಜೊತೆಗೆ ನನ್ನ ಮನೆಯಲ್ಲಿ ಸಂಪೂರ್ಣ ಒಂದು ಬೆಂಬಲ ಇತ್ತು ನನಗೆ ನನ್ನ ಆರ್ಟಿಗೆ. ಇಲ್ಲಾಂದರೆ ನಾಟಕ ಅಂತ ಹೇಳುವಾಗ ಸ್ವಲ್ಪ ಹಿಂದೆ ಸರೀತಾರೆ ಎಲ್ಲ ಮನೆಯಲ್ಲಿ. ಇನ್ನು ನಾಟಕ ನಿನ್ನ ಮೊದಲು ಆಗಿತ್ತು. ಮೊದಲೆಲ್ಲ ನಾಟಕಕ್ಕೆ ಹೋಗುವಾಗ ಸತೀಶಣ್ಣ ಈ ಬ್ಯಾಗನ್ನು ಕಿಟಕಿ ಹೋಗೋದಿಲ್ಲ, ಅದರಲ್ಲಿ ಚಟ್ಟೆ ಮಾಡಿ ಕೆಳಗೆ ಹಾಕೋದು ಆಚೆಯಿಂದ, ಮತ್ತು ಈಚೆಯಿಂದ ಹೋಗೋದು ಇಟ್ಕೊಂಡು ಆಗಿತ್ತು ಪರಿಸ್ಥಿತಿ. ಈಗ ನನ್ನ ಮಗ ರಂಗಭೂಮಿ ಒಳ್ಳೆಯ ಕಲಾವಿದ ಅಂತ ಹೇಳಿಕೊಳ್ಳುವಷ್ಟು ಮಟ್ಟಿಗೆ ರಂಗಭೂಮಿ ಬೆಳೆದಿದೆ. ಅದು ಭಾಳ ಸಂತೋಷ ಆಗ್ತದೆ. ಒಂದು ಮರ್ಯಾದೆ ಸಿಕ್ಕಿದೆ. ತುಂಬ ನಾಟಕ ಅಂತ ಹೇಳುವಾಗ ಒಂದು ಅಷ್ಟೊಂದು ಮರ್ಯಾದೆ ಸಿಗ್ತಾ ಇರಲಿಲ್ಲ. ಕಲಾವಿದ ಅಂತ ಹೇಳುವಾಗ ಭಾಳ ಬೇಸರ ಆಗ್ತಿತ್ತು. ಇದು ಯಾಕೆ ಹೀಗೆ, ನನ್ನಲ್ಲಿ ಇಷ್ಟೊಂದು ಒಂದು ನನ್ನಲ್ಲಿ ಒಂದು ಆರ್ಟ್ ಇದೆ, ನನಗೆ ಆರ್ಟಿಗೆ ಏನು ಯಾಕೆ ಗೌರವ ಕೊಡೋದಿಲ್ಲ ಅಂತ ಒಂದು ಭಾಳ ಬೇಸರ ಇತ್ತು ಮೊದಲು. ದಾದ ಮಲ್ತಂದಿಲ್ಲ, ಯಾನ್ ನಾಟಕ ಕೊಡು ಮಾತ ಮಲ್ತಂದಿಲ್ಲ ನಾಟಕ ಓಲು ಓಲು ಅದು ಕೇಳುವ ರೀತಿ ಹಾಗೆ ಉಂಟು. ಒಂದು ಬ್ಯಾಂಕಿಗೆ ಹೋಗಿದ್ದೆ ನಾನು, ಅದು ಯಾವ ಬ್ಯಾಂಕು ಅಂತ ಬೇಡ, ಬ್ಯಾಂಕ್ಗಳೆಲ್ಲ ನಮ್ಮದೇ. ಮ್ಯಾನೇಜರನ್ನು ಪರಿಚಯ ಮಾಡಿಕೊಟ್ರು ನನಗೆ ಅಲ್ಲಿಯ ಮುಖ್ಯಸ್ಥರು. ನನ್ನ ಬ್ಯಾಂಕ್ ಅದು, ನಾನು ಯಾವಾಗಲೂ ಪರ್ಮನೆಂಟ್ ಹೋಗೋ ಬ್ಯಾಂಕ್, ಭಾಳ ಒಂದು 20-28 ವರ್ಷದಿಂದ ಅದೇ ಬ್ಯಾಂಕ್ ನಂದು. ಹೊಸ ಮ್ಯಾನೇಜರ್ ಬಂದಿದ್ದರು. ಸರ್ ಬನ್ನಿ ಬನ್ನಿ, ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ, ಬನ್ನಿ ಪರಿಚಯ ಮಾಡಿ. ಬೇಡ, ತೊಂದರೆ ಇಲ್ಲ, ನಾನು ಹೋಗ್ತೇನೆ, ಬೇಡ. ಅವ್ರು ಭಟ್ರು ಹೇಳಿದರು, ಛೇ ಬನ್ನಿ ಸರ್, ಒಂದು ಪರಿಚಯ ಆದರೆ ಒಳ್ಳೆಯದಲ್ಲ, ಮತ್ತು ನಿಮಗೆ ಡೈರೆಕ್ಟ್ ನಾನು ಇಲ್ಲದಾಗ ಬಂದು ಮಾತಾಡ್ಬೋದಲ್ಲ. ಹಾಗೆ ಒಳಗೆ ಹೋದೆ. ಅವರೇನು ಬರೀತಾ ಇದ್ರು, ಸರ್ ಇವರು ದೇವದಾಸ್ ಕಾಪಿಕಾಡ್ ಅಂತ. ಹಾಂ, ಏನು ಭಟ್ರೆ? ಸರ್ ಇವರು ದೇವದಾಸ್ ಕಾಪಿಕಾಡ್ ಅಂತ. ಅದಕ್ಕೆ ಅಲ್ಲ, ನಿಮಗೆ ಪರಿಚಯ ಮಾಡಲಿಕ್ಕೆ ಆಯ್ತಲ್ಲ ಪರಿಚಯ, ಇನ್ನೇನು? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಮಸ್ಕಾರ ಸರ್. ತುಂಬ ಹೊತ್ತು ಬರೀತಾ ಇದ್ದರು, ಕ್ಯಾರೆ ಮಾಡಲಿಲ್ಲ ಅವರು. ಬಹುಶಃ ಒಂದು ಕೀಳರಿಮೆ ಅದು. ಇವರು ಕಲಾವಿದರು ಅಂತ ಹೇಳುವಾಗ ಒಂದು ಸ್ವಲ್ಪ ಒಂದು ಇವು ಏನು ಪ್ರಯೋಜನ ಇರಲಿಕ್ಕಿಲ್ಲ, ಅಷ್ಟೊಂದು ಬಾಳ್ತಾರ ಬರ್ಪುಜೆಂಬಿ ಅಂತ ಅದು ಹೇಳಿದರು. ಆಮೇಲೆ ತುಂಬ ಹೊತ್ತು ನಾನು ಸಹ ಕೂತ್ಕೊಂಡೆ, ಕೂತ್ಕೊಳ್ಳಿ ಅಂತೇಳಿ ಕೂತ್ಕೊಂಡೆ. ಹಾಂ, ಮತ್ತೆ ಏನು ಎಂತ ಏನು ನೀವು? ನಾನು ದೇವದಾಸ್ ಕಾಪಿಕಾಡ್ ಅಂತ ಸರ್. ಹೌದು ಹೌದು. ಏನು ಮಾಡ್ತಾಯಿದ್ದೀರಿ? ಏನಿಲ್ಲ ಸರ್. ಹಾಂ, ಊಟಕ್ಕೆಲ್ಲ ಎಂತ ಮಾಡ್ತೀರಿ ನೀವು? ಊಟ ಮಾಡ್ತೇನೆ ಸರ್. ನನಗೆ ಸಹ ಹಾಗೆ ಮಾತಾಡಬೇಕಂತ ಆಯ್ತು. ಅವರದ್ದು ವರ್ತನೆ ಆಗಿತ್ತು, ಅದು ಒಳ್ಳೆ ವರ್ತನೆ ಅಲ್ಲ. ಹೌದಾ? ಹಾಂ ಹಾಂ, ಹೌದು ಮಾರ್ರೆ. ಈಗ ನಾನು ಬ್ಯಾಂಕಲ್ಲಿದ್ದೇನೆ, ನನಗೆ ಒಂದು ವ್ಯಾಪ್ತಿ ಏನಾದರೂ ನನ್ನದೊಂದು ವ್ಯಾಪ್ತಿ ಇದೆ. ನೀವೇ ಹಾಗೆ ನೀವು ಹೇಗೆ ಏನು ಮಾಡ್ತೀರಿ ಎಲ್ಲ? ಹಾಗೆ ನಾಟಕ ಎಲ್ಲ ಮಾಡಿಕೊಂಡು ಜೀವನ ನಮ್ಮದು ಸಾಕ್ತದೆ ಸರ್. ನಾಟಕದಲ್ಲಿ ಆಗ್ತದೆ ಅದೆಲ್ಲ. ಎಲ್ಲಿ ಮಾಡೋದು ನೀವು? ಅದು ಥಿಯೇಟ್ರಲ್ಲಿದ್ದಾರೆ ಸರ್ ತುಂಬ. ಹೌದಾ? ಟ್ರೈನ್ ಇದು ಬೇಸರ ತಂದದ್ದು. ಭಟ್ರೆ, ನಾಟಕದವರಂತೆ ಇವ್ರದ್ದೆಷ್ಟು ಡ್ಯೂ ಉಂಟು ನೋಡಿ. ಒಂದು ವೇಳೆ ಡ್ಯೂ ಇಲ್ಲದಿದ್ದರೆ ಎಂತ ಮಾಡ್ತೀರಿ ಸರ್ ನೀವು? ನಿಮ್ಮ ಮ್ಯಾನೇಜರ್ ಕೆಲಸ ಬಿಡ್ತೀರಾ ಕೇಳಿದೆ ನಾನು ಡೈರೆಕ್ಟ್. ಭಟ್ರು ಹೇಳಿದರು, ಮಾತಾಡಬೇಡಿ ಅವ್ರು ಸ್ವಲ್ಪ ಹಾಗೆ ಹಾಗೆ ಅಂತ. ಹೀಗೆ ಈ ಕಲಾವಿದರಿಗೆ ಸಿಗುವ ಗೌರವ ಅದು ಭಾಳ ಬೇಸರ ಆಗಿದೆ. ಕೆಲವು ಸಲ ತುಂಬ ತುಂಬ ಬೇಸರ ಆಗಿದೆ. ಹಾಂ, ಏತಿ ಆಯನ ದಾನಿಗೆ ಏರು ಎಂಜಿನಕ್ಕೆ ಏನು ಕಡಪಡ ಏನು ಈ ಥರ ಇತ್ತು ಒಂದು ಟೈಮಲ್ಲಿ. ಆ ರಂಗಭೂಮಿಗೆ, ಕಲಾವಿದರಿಗೆ ಈಗ ನಮ್ಮ ಅಭಿಮಾನಿಗಳು ಕೊಡುವ ಗೌರವ, ಈಗ ನಮ್ಮ ಅನ್ನದಾತರವರು, ಅವರನ್ನು ನನ್ನ ಜನ್ಮದಲ್ಲಿ ಮರೆಯುವುದಿಲ್ಲ, ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.